ಹಲೋ ಹಲೋ ನನ್ನ ಬಳಗದ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ಆರ್ ವಿ ಆರ್ ಕೆ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಅದಾಗಿ ಎಲ್ಲರಿಗೂ ಬರಲಿರುವ ಹೊಸ ವರ್ಷದ ಶುಭಾಶಯಗಳು. ಇವತ್ತು ಒಂದು ಸಿಂಪಲ್ ಟೀ ಕೇಕ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೇನೆ. ಮೊಟ್ಟೆ ಹಾಕದೇನೆ ಕುಕ್ಕರಲ್ಲಿ ಗ್ಯಾಸ್ ಮೇಲೆ ಇದನ್ನು ಬೇಕ್ ಮಾಡ್ಕೋಬೋದು. ಸುಲಭ ಕೂಡ ಮಾಡೋದು. ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಎಗ್ಲೆಸ್ ಕೇಕು ಅಥವಾ ಮೊಟ್ಟೆ ರಹಿತ ಕೇಕಿಗಾಗಿ ಹಾಲು, ಮೊಸರು ಮತ್ತು ಎಣ್ಣೆಯನ್ನು ಉಪಯೋಗಿಸ್ಕೋಬೇಕಾಗತ್ತೆ. ನಾವು ಒಂದು ಸಣ್ಣ ಕಪ್ಪಷ್ಟು ಹಾಲು ಹಾಕ್ಕೋತಾ ಇದ್ದೀನಿ. ಅದೇ ಕಪ್ಪಲ್ಲಿ ಅರ್ಧ ಕಪ್ಪಷ್ಟು ಎಣ್ಣೆ ಹಾಕ್ಕೋತಾ ಇದ್ದೀನಿ. ಅಂದರೆ ರಿಫೈನ್ಡ್ ಆಯಿಲ್ ಹಾಕ್ಕೊಳ್ಳಿ, ಇಲ್ಲಾಂದರೆ ತೆಂಗಿನ ಎಣ್ಣೆನೂ ಹಾಕ್ಕೋಬೋದು ನೀವು. ಈಗ ಅದೇ ಕಪ್ಪಲ್ಲಿ ಒಂದು ಮುಕ್ಕಾಲು ಕಪ್ಪಷ್ಟು ಸಕ್ಕರೆ ಪುಡಿಯನ್ನು ಹಾಕ್ಕೋತಾ ಇದ್ದೀನಿ. ಕೇಕ್ ಮಾಡುವಾಗ ಸಕ್ಕರೆ ಪುಡಿಯನ್ನೇ ಉಪಯೋಗಿಸ್ಕೋಬೇಕಾಗತ್ತೆ. ಡೈರೆಕ್ಟ್ ಸಕ್ಕರೆ ಹಾಕಿದರೆ ಕೇಕು ಒಡಬಡ್ದಂಗೆ ಬರುತ್ತೆ, ಕ್ರಿಸ್ಟಲೈಸ್ಡ್ ಆಗಿಬಿಟ್ಟು. ಹಾಗೆ ನಿಮಗೆ ಸಿಹಿ ಜಾಸ್ತಿ ಬೇಕಿದ್ದರೆ ಇನ್ನೂ ಕಾಲು ಕಪ್ ಸಕ್ಕರೆ ಪುಡಿನ ಹಾಕೋಬೋದು. ಈಗ ಇದು ಮೂರು ಸೇರಿಸ್ಕೊಳ್ಳೋಣ. ಈಗ ಜರಡಿ ಹಿಡಿದ ಮೈದಾ ಹಿಟ್ಟನ್ನು ಎರಡು ಕಪ್ಪು ಹಾಕ್ಕೋತಾ ಇದ್ದೀನಿ. ಒಂದು ಕಾಲು ಸ್ಪೂನು ಬೇಕಿಂಗ್ ಸೋಡಾ ಹಾಕ್ಕೋತಾ ಇದ್ದೇನೆ. ಒಂದು ಸ್ಪೂನು ಬೇಕಿಂಗ್ ಪೌಡ್ರ್ ಹಾಕ್ಕೋತಾ ಇದ್ದೇನೆ. ಎರಡು ಟೇಬಲ್ ಸ್ಪೂನು ಮಿಲ್ಕ್ ಪೌಡ್ರ್ ಹಾಕ್ಕೋತಾ ಇದ್ದೀನಿ. ಅಂದರೆ ಹಾಲಿನ ಪುಡಿ, ಇಲ್ಲಾಂದರೆ ಕಸ್ಟರ್ಡ್ ಪೌಡ್ರ್ ಕೂಡ ನೀವು ಹಾಕ್ಕೋಬೋದು. ಈ ಹಾಲಿನ ಪುಡಿ ಅಥವಾ ಕಸ್ಟರ್ಡ್ ಪೌಡ್ರ್ ಹಾಕೋದ್ರಿಂದ ಕೇಕು ಇನ್ನೂ ಸ್ವಲ್ಪ ಮೆದುವಾಗಿ ಸ್ಪಾಂಜಿ ಆಗುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ನೋಡಿ, ಎರಡು ಟೇಬಲ್ ಸ್ಪೂನಷ್ಟು ಮಿಲ್ಕ್ ಪೌಡ್ರ್ ಹಾಕ್ಕೋತಾ ಇದ್ದೇನೆ. ಈಗ ಎಲ್ಲ ಸೇರಿಸಿ ಕಲಿಸ್ಕೊಂಬಿಡಿ. ಈಗ ಒಂದು ಅರ್ಧ ಕಪ್ಪು ಮೊಸರು ಹಾಕ್ಕೊಳ್ಳೋಣ. ಇನ್ನೊಂದು ಅರ್ಧ ಕಪ್ಪಷ್ಟು ಹಾಲು ಹಾಕ್ಕೋತಾ ಇದ್ದೀನಿ. ಈಗ ಹಿಟ್ಟನ್ನು ಚೆನ್ನಾಗಿ ಗೊಟಾಯಿಸ್ಕೊಳ್ಳೋಣ. ನೋಡಿ, ಹಿಟ್ಟು ಈ ಹದ ಈ ಹದಕ್ಕಿರಬೇಕು, ಇಡ್ಲಿ ಹಿಟ್ಟಿನಷ್ಟು. ಇನ್ನೂ ಸ್ವಲ್ಪ ನೀರಾದರೆ ಕೇಕ್ ಬೇಯೋದು ಲೇಟ್ ಆಗುತ್ತೆ. ಗಟ್ಟಿ ಆದ್ರೂ ಕೇಕ್ ಸ್ವಲ್ಪ ಗಂಟ್ಲಿಗೆ ಹಿಡಿಯೋಷ್ಟು ಗಟ್ಟಿ ಗಟ್ಟಿ ಆಗುತ್ತೆ. ಈ ಹದದಲ್ಲೇ ಇರಬೇಕು ಹಿಟ್ಟು. ಈಗ ಇದಕ್ಕೆ ಸ್ವಲ್ಪ ವೆನಿಲಾ ಎಸೆನ್ಸ್ ಹಾಕ್ಕೊಳ್ಳೋಣ. ನೋಡಿ, ಕಾಲು ಸ್ಪೂನಷ್ಟು ವೆನಿಲಾ ಎಸೆನ್ಸ್ ಹಾಕ್ಕೊತಾ ಇದ್ದೇನೆ. ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ಕೊತಾ ಇದ್ದೇನೆ. ನಾನಿವತ್ತು ತೋರಿಸ್ತಾ ಇರೋದು ಕೇಕ್ನ ಬೇಸಿಕ್ ವಿಧ ಮಾತ್ರ. ಇದು ಮೈದಾ ಮಾತ್ರ ಹಾಕಿ ಮಾಡ್ತಾ ಇರೋದು. ಇದ್ರ ಬದಲಿಗೆ ರವೆ ಹಾಕ್ಬೋದು, ಹಣ್ಣಿನ ಪಲ್ಪಗಳನ್ನು ಹಾಕ್ಬೋದು, ಏನೂ ಕೂಡ ಹಾಕಿ ಮಾಡ್ಕೋಬೋದು. ಹಣ್ಣಿನ ಪಲ್ಪ್ಸ್ ಹಾಕುವಾಗ ಹಾಲು ಅಥವಾ ಮೊಸರನ್ನ ಸ್ವಲ್ಪ ನೋಡಿ ಹಾಕ್ಕೊಳ್ಬೇಕು, ಯಾಕಂದರೆ ಪಲ್ಪಲ್ಲೇ ತೇವಾಂಶ ಇರುತ್ತೆ. ಈಗ ಸ್ವಲ್ಪ ಟೂಟಿ ಫ್ರೂಟಿ ಹಾಕ್ಕೋತಾ ಇದ್ದೀನಿ.
Cakes ಮಾಡೋದು ಹೇಗೆ ಅಂತ ಗೊತ್ತಿಲ್ಲದೆ ಇರೋರಿಗೆ ಈ ವಿಡಿಯೋ ಸ್ವಲ್ಪ ಉಪಯೋಗ ಆಗ್ಬೋದು ಅಂತ ತೋರಿಸ್ತಾ ಇದ್ದೀನಿ ನಾನು ಬೇಸಿಕ್ಕು.
ಈಗ ಕುಕ್ಕರನ್ನು ಗ್ಯಾಸ್ ಮೇಲೆ ಇಟ್ಕೊಳ್ಳೋಣ ಬಿಸಿ ಆಗಲಿಕ್ಕೆ.
ಕುಕ್ಕರ್ ಒಳಗೆ ಈ ಥರ ಒಂದು ಸ್ಟ್ಯಾಂಡ್ ಇಟ್ಕೊಳ್ಳಿ.
ಈಗ ಟಿನ್ನು ರೆಡಿ ಮಾಡ್ಕೊಳ್ಳೋಣ. ನೀವು ರೌಂಡ್ ಟಿನ್ ಆದರೂ ತೊಗೋಬೋದು, ಸ್ಕ್ವೇರ್ ಆದರೂ ತೊಗೋಬೋದು. ಇದಕ್ಕೆ ಸ್ವಲ್ಪ ಆಯಿಲು, ತುಪ್ಪ ಅಥವಾ ಡಾಲ್ಡಾ ಏನಾದರೂ ಹಾಕ್ಕೋಬೇಕು, ಬೆಣ್ಣೆನೂ ಹಾಕ್ಕೋಬೋದು. ಸ್ವಲ್ಪ ಮೆಲ್ಟ್ ಮಾಡಿ ಸ್ವಲ್ಪ ಆಯಿಲ್ ಹಾಕ್ಕೋತಾ ಇದ್ದೀನಿ. ಇದ್ರ ಮೇಲೊಂದು ಪಾರ್ಚ್ಮೆಂಟ್ ಪೇಪರು, ಬಟರ್ ಪೇಪರು ಏನಾದರೂ ಹಾಕ್ಕೊಳ್ಳಿ, ತೆಳ್ಳಗಿರೋದು. ಇದ್ರ ಮೇಲೆ ಈಗ ಸ್ವಲ್ಪ ಎಣ್ಣೆ ಸವರ್ಕೊಂಬಿಡೋಣ. ಈಗ ಇದ್ರ ಮೇಲೆ ಸ್ವಲ್ಪ ಮೈದಾ ಉದುರಿಸ್ಕೊಳ್ಳೋಣ. ಈಗ ರೆಡಿ ಮಾಡಿಕೊಂಡಿರೋ ಹಿಟ್ಟನ್ನು ಇದಕ್ಕೆ ಸುರ್ಕೊಳ್ಳೋಣ.
ಇದು ಟಿನ್ನಿನ ಮುಕ್ಕಾಲು ಭಾಗದಷ್ಟು ಹಿಟ್ಟು ಹಾಕ್ಕೊಳ್ಬೇಕಾಗತ್ತೆ, ಪೂರ ತುಂಬುವಷ್ಟು ಹಾಕ್ಕೋಬಾರ್ದು.
ನೋಡಿ, ಹಿಟ್ಟು ಹಾಕ್ಕೊಂಡಾಗಿದೆ. ಈಗ ಕುಕ್ಕರಲ್ಲೇ ಇಟ್ಕೊತಾ ಇದ್ದೀನಿ. ನೀವು ಕುಕ್ಕರ್ ಅಡಿಗೆ ಉಪ್ಪು ಕೂಡ ಹಾಕ್ಕೋಬೋದು, ಇಲ್ಲ ಹಾಗೇನೂ ಇಟ್ಕೋಬೋದು. ಆರಂಭದಲ್ಲಿ ಒಂದು ಐದು ನಿಮಿಷ ಉರಿನ ಮೀಡಿಯಮಲ್ಲಿ ಇಟ್ಕೊಳ್ಳಿ, ಆನಂತರ ಸ್ಲೋ ಮಾಡ್ಬೋದು. ಕುಕ್ಕರ್ ಮುಚ್ಚಳದ್ದು ರಬ್ಬರ್ ತೆಕ್ಕೊಂಡಿರ್ಬೇಕು. ಈಗ ಮುಚ್ಚಳ ಹಾಕ್ಕೊಳ್ಳೋಣ. ಮುಚ್ಚಳ ಹಾಕ್ಕೊಂಡಿದ್ದೀನಿ ನಾನು. ಒನ್ ಅವರು ಬೇಯಕ್ಕಿಟ್ಟಿದ್ದೆ. ಈಗ ಬೆಂದಿದ್ದೇನು ನೋಡ್ಕೊಳ್ಳೋಣ. ಕೇಕ್ ಬೆಂದಿದೆ. ಈಗ ಒಲೆ ಆಫ್ ಮಾಡ್ಕೊತಾ ಇದ್ದೀನಿ. ನೋಡಿ, ಕೇಕ್ ತೆಗೆದಿಟ್ಕೊಂಡಿದ್ದೀನಿ. ಈಗ ಇದನ್ನು ಉಲ್ಟಾ ಮಾಡಿ ತಿರುಗಿಸಾಕೊಳ್ಳೋಣ. ನೋಡಿ, ತಿರುಗಿಸಾಕೊಂಡಿದ್ದೀನಿ ನಾನು. ಈಗ ಪೇಪರ್ಸ್ ತಗೊಳ್ಳೋಣ. ಇದ್ರದ್ದು ಬಟರ್ ಪೇಪರ್ಸ್ ಎಲ್ಲ ರಿಮೂವ್ ಮಾಡ್ಕೊಳ್ಳೋಣ. ನೋಡಿ, ಪೇಪರ್ಸು ರಿಮೂವ್ ಮಾಡ್ಕೊಂಡಿದ್ದೀನಿ ನಾನು. ಈಗ ಈ ಕೇಕನ್ನು ನೀವು ಹಾಗೇ ತಿನ್ಕೋಬೋದು, ಇಲ್ಲಾಂದರೆ ನೀವು ಇದ್ರ ಮೇಲೆ ಐಸಿಂಗ್ ಮಾಡೋದಾದರೆ ಇದನ್ನು ಕಟ್ ಮಾಡಿ ಮೂರು ಪಾರ್ಟು, ಎರಡು ಪಾರ್ಟು, ನಮಗೆ ಎಷ್ಟು ಬೇಕೋ ಅಷ್ಟು ಕಟ್ ಮಾಡ್ಕೊಂಬಿಟ್ಟು ಐಸಿಂಗ್ ಮಾಡ್ಕೋಬೋದು. ನಾನು ಹಾಗೆಯೇ ಪ್ಲೇನಾಗಿ ಇಟ್ಕೋತಾ ಇದ್ದೀನಿ. ಕಟ್ ಮಾಡಿ ತೋರಿಸ್ತೀನಿ ನೋಡಿ.
ನೋಡಿ, ಕೇಕು ಪರ್ಫೆಕ್ಟಾಗಿ ಬೆಂದಿದೆ.
ಸಿಂಪಲ್ಲಾಗಿ ಮೊಟ್ಟೆ ಹಾಕದೆ ಮಾಡಿದ ಈ ಟೀ ಕೇಕ್ನ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿರ್ಬೋದು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದಗಳು.